ಭಾರತ ಪಾಕಿಸ್ತಾನದ ಯುದ್ಧದ ಛಾಯೆ ನಡುವೆ ಹೊಸ ಬಲ. ರಷ್ಯಾದಿಂದ ಭಾರತಕ್ಕೆ ಬಂತು ಹೊಸ ಶಸ್ತ್ರಾಸ್ತ್ರಗಳು. ಇಗ್ಲಾ ಎಸ್ ಅನ್ನೋ ವಾಯುದಾಳಿ ಪ್ರತಿರೋಧಕ ಕ್ಷಿಪಣಿ ಬಂದಿದೆ. ಹೆಗಲಿನಲ್ಲಿ ಹೊತ್ತು ಉಡಾಯಿಸಬಲ್ಲ ಕ್ಷಿಪಣಿಗಳ ಪೂರೈಕೆ ಆಗಿದೆ. ಕೆಳಮಟ್ಟದಲ್ಲಿ ಹಾರಾಟಗಳಿದ್ರೆ ಈ ಕ್ಷಿಪಣಿಗಳು ರಾಮಬಾಣವಾಗತ್ತೆ. ಭಾರತ ಪಾಕಿಸ್ತಾನದ ನಡುವೆ ಯುದ್ಧದ ಛಾಯೆ ಆವರಿಸಿರುವಾಗ ಭಾರತಕ್ಕೆ ಹೊಸ ಬಲ ಬಂದಿದೆ. ರಷ್ಯಾದಿಂದ ಭಾರತಕ್ಕೆ ಬಂತು ಹೊಸ ಶಸ್ತ್ರಾಸ್ತ್ರಗಳು. ಇಗ್ಲಾ ಎಸ್ ಅನ್ನೋ ವಾಯುದಾಳಿ ಪ್ರತಿರೋಧಕ ಕ್ಷಿಪಣಿ ಭಾರತ ತಲುಪಿದೆ. ಹೆಗಲಿನಲ್ಲಿ ಹೊತ್ತು ಉಡಾಯಿಸಬಲ್ಲ ಕ್ಷಿಪಣಿಗಳಿವು. ರಷ್ಯಾ ಇದನ್ನ ಭಾರತಕ್ಕೆ ಪೂರೈಕೆ ಮಾಡಿದೆ. ಕೆಳಮಟ್ಟದಲ್ಲಿ ಹಾರಾಟಗಳಿದ್ರೆ ಈ ಕ್ಷಿಪಣಿಗಳು ರಾಮಬಾಣವಾಗತ್ತೆ. ಹೆಗಲಿನಲ್ಲೇ ಹೊತ್ತು ಉಡಾಯಿಸಬಲ್ಲಂತಹ ಕ್ಷಿಪಣಿಗಳಿವು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಆವರಿಸಿದೆ. ಸಾಕಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಸಭೆಗಳು ನಡೀತಾ ಇದೆ ಪ್ರಧಾನಿ ಮೋದಿ ನೇತೃತ್ವದಲ್ಲಿ. ಮೂರು ಸೇನಾಪಡೆಯ ಮುಖ್ಯಸ್ಥರ ಜೊತೆಯೂ ಕೂಡ ಚರ್ಚೆ ನಡೆಸಿದ್ದಾರೆ. ಅದರ ಬೆನ್ನಲ್ಲೇ ರಷ್ಯಾದಿಂದ ಭಾರತಕ್ಕೆ ಬಂತು ಹೊಸ ಶಸ್ತ್ರಾಸ್ತ್ರಗಳು. ಇಗ್ಲಾ ಎಸ್ ಅನ್ನೋ ವಾಯುದಾಳಿ ಪ್ರತಿರೋಧಕ ಕ್ಷಿಪಣಿ ಈಗ ಭಾರತ ತಲುಪಿದೆ. ರಷ್ಯಾ ಭಾರತಕ್ಕೆ ಕ್ಷಿಪಣಿಗಳ ಪೂರೈಕೆ ಮಾಡಿದೆ. ಪಹಲ್ಗಾಮ್ ದಾಳಿಯ ಕುರಿತು ಮೊದಲೇ ಹಾಗಾದ್ರೆ ಮಾಹಿತಿ ಇತ್ತ? ಏಪ್ರಿಲ್ ಇಪ್ಪತ್ತೆರಡಕ್ಕೆ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನ ಬೈಸರನ್ ವ್ಯಾಲಿಯಲ್ಲಿ ನಡೆದಂತ ಅಟ್ಯಾಕ್, ಈ ಅಟ್ಯಾಕಿನ ಬಗ್ಗೆ ಮೊದಲೇ ಇನ್ಫಾರ್ಮೇಶನ್ ಇತ್ತ? ಗುಪ್ತಚರ ಇಲಾಖೆಗೆ ಉಗ್ರ ದಾಳಿ ಆಗತ್ತೆ ಅನ್ನೋದರ ಬಗ್ಗೆ ಮೊದಲೇ ಗೊತ್ತಿತ್ತ? ಶ್ರೀನಗರ ಹೋಟೆಲ್ ಮೇಲೆ ದಾಳಿ ಕುರಿತು ಮಾಹಿತಿ ಇತ್ತು. ಪ್ರವಾಸಿಗರನ್ನೇ ಟಾರ್ಗೆಟ್ ಮಾಡಿ ದಾಳಿ ನಡೆಸ್ತಾರೆ ಅನ್ನೋ ಸುಳಿವು ಸಿಕ್ಕಿತ್ತು ಗುಪ್ತಚರ ಇಲಾಖೆಗೆ. ಕಾಶ್ಮೀರದ ಪೊಲೀಸರನ್ನ ಗುಪ್ತಚರ ಇಲಾಖೆ ಎಚ್ಚರಿಸಿತ್ತು. ಈ ಎಚ್ಚರಿಕೆ ಸಿಕ್ಕ ನಂತರ ಪೊಲೀಸರು, ಸೇನೆ ಸುಮ್ಮನೆ ಕೂತಿಲ್ಲ. ಉಗ್ರರಿಗಾಗಿ ಕೂಂಬಿಂಗ್ ಕಾರ್ಯಾಚರಣೆ ನಡೀತು ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ. ಎರಡು ವಾರಗಳ ಕಾಲ ಪಹಲ್ಗಾಮ್ ಪ್ರದೇಶದಲ್ಲಿ ಕೂಂಬಿಂಗ್ ನಡೆಸಿದ್ರು ಪೊಲೀಸರು. ಇಂಥದ್ದೊಂದು ಇನ್ಫಾರ್ಮೇಶನ್ ಇದೆ, ಟೆರರಿಸ್ಟ್ಗಳು ಅಟ್ಯಾಕ್ ಮಾಡ್ತಾರೆ, ಅದು ಕೂಡ ಪ್ರವಾಸಿಗರನ್ನ ಟಾರ್ಗೆಟ್ ಮಾಡಿ ಅನ್ನೋದ್ರ ಬಗ್ಗೆ ಗುಪ್ತಚರ ಇಲಾಖೆ ಮಾಹಿತಿ ಕೊಡ್ತಾ ಇದ್ದಂತೆ ಪೊಲೀಸರು ಅಲರ್ಟ್ ಆದ್ರು. ಕಾಶ್ಮೀರ ಪೊಲೀಸರಿಗೆ ಈ ಎಚ್ಚರಿಕೆಯ ಸಂದೇಶವನ್ನ ಗುಪ್ತಚರ ಇಲಾಖೆ ರವಾನಿಸಿತ್ತು. ಕತುವಾ ಶ್ರೀನಗರ ರೈಲು ಸೇವೆ ಉದ್ಘಾಟನಾ ಕಾರ್ಯಕ್ರಮವನ್ನ ಕೂಡ ಪೋಸ್ಟ್ಪೋನ್ ಮಾಡಿದ್ರು, ಯಾಕಂದ್ರೆ ಕೂಂಬಿಂಗ್ ಕಾರ್ಯಾಚರಣೆ ನಡೀತಾ ಇತ್ತು. ಆದ್ರೆ ಪೊಲೀಸರ ಕಣ್ ತಪ್ಪಿಸಿ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಬೈಸರನ್ನಲ್ಲಿ ದಾಳಿ ನಡೆದು ಹೋಯಿತು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಇಲ್ಲಿ ದಾಳಿ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಹಾಗಾದ್ರೆ ಗುಪ್ತಚರ ಇಲಾಖೆಗೆ ಮಾಹಿತಿನೇ ಇರ್ಲಿಲ್ವಾ ಅನ್ನೋದು ಡೇ ಒನ್ ನಿಂದಲೂ ಕೂಡ ಚರ್ಚೆ ಆದಂತ ವಿಚಾರ. ಈಗ ನೋಡಿದ್ರೆ ಟೆರರಿಸ್ಟ್ ಅಟ್ಯಾಕ್ ಆಗತ್ತೆ, ಪ್ರವಾಸಿಗರು ಟಾರ್ಗೆಟ್ ಆಗ್ತಾರೆ ಅನ್ನೋ ಇನ್ಫಾರ್ಮೇಶನ್ ಇತ್ತು, ಕೂಂಬಿಂಗ್ ಕಾರ್ಯಾಚರಣೆ ನಡೆದಿತ್ತು. ಬಟ್ ಪೊಲೀಸರಾಗ್ಲಿ ಸೇನೆ ಆಗ್ಲಿ ಯಾರಿಗೂ ಯಾವುದೇ ಮಾಹಿತಿ ಅದರ ಮೇಲೆ ಏನೂ ಸಿಕ್ಕಿರ್ಲಿಲ್ಲ, ಯಾವುದೇ ಉಗ್ರ ಅರೆಸ್ಟ್ ಆಗಿರ್ಲಿಲ್ಲ. ಹಾಗಾದ್ರೆ ಇವರೆಲ್ಲರ ಕಣ್ ತಪ್ಪಿಸಿ ಉಗ್ರರು ಪ್ಲಾನ್ ಮಾಡಿದ್ದು ಬಹಳ ಭರ್ಜರಿ ಪ್ಲಾನ್ ಇದು.
ಭರ್ಜರಿ ಪ್ಲಾನ್ ಅನ್ನೋದಕ್ಕಿಂತ ಈಗ ಮುಗಿದ ಹೋದ ಘಟನೆಗೆ ಅವಕಾಶ ಸಿಕ್ಕಿತ್ತು, ಮಾಹಿತಿ ಇತ್ತು ಅನ್ನುವಂಥದ್ರಲ್ಲಿ ಹೇಳ್ಕೊಳ್ಳುವಂಥದ್ರಲ್ಲಿ ಯಾವ ಅರ್ಥವೂ ಕೂಡ ಇರೋದಿಲ್ಲ ಶ್ವೇತಾ. ಕಾರಣ ಇಷ್ಟೇ, ಅದಕ್ಕೆ ಇತ್ತು ಅನ್ನೋದಕ್ಕೆ ಆ, ಏನು ಮಾರ್ಚ್ ತಿಂಗಳಲ್ಲಿ, ಏಪ್ರಿಲ್ ತಿಂಗಳಲ್ಲಿ ಮೊದಲ ವಾರದಲ್ಲಿ ಈವನ್ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಕೂಡ ಸಭೆ ನಡೆದಿತ್ತು. ಅದೇ ರೀತಿ ಆ, ಗೃಹ ಕಾರ್ಯದರ್ಶಿ ನೇತೃತ್ವದಲ್ಲಿ ಕೂಡ ಸಭೆ ನಡೆದಿತ್ತು. ಈ ಅಮಿತ್ ಶಾ ಖುದ್ದು ಶ್ರೀನಗರಕ್ಕೆ ಹೋಗಿ ಸಭೆ ನಡೆಸಿದ್ರು. ಇಬ್ರು ಕೂಡ ಗೃಹ ಕಾರ್ಯದರ್ಶಿ ಗೋವಿಂದ್ ಮೋಹನ್ ಕೂಡ ಅಲ್ಲಿ ಸಭೆ ನಡೆಸಿದ್ರು. ಇದೇ ಹಿನ್ನೆಲೆಯಲ್ಲಿ ಸಭೆ ನಡೆಸಿತ್ತು. ಮತ್ತೆ ಆದ್ರೆ ಕಾರ್ಯಾಚರಣೆ ಹೇಗಿರಬೇಕು ಅನ್ನುವಂಥದಕ್ಕೆ ಒಂದು ಸ್ಪಷ್ಟ ರೂಪ ಕೊಡ್ಲಿಕ್ಕೆ ಎಡವಟ್ಟಾಯ್ತಾ ಅನ್ನುವಂಥ ಪ್ರಶ್ನೆ ಈಗ ಕಾಡ್ತಾ ಇರುವಂತದ್ದು. ಯಾಕಂದ್ರೆ ನೀವು ಏನು ಗುಪ್ತಚರ ಇಲಾಖೆ ವಾಯ್ ಮಾಹಿತಿ ಇತ್ತು ಅಂತ ಹೇಳಿದಾಗ ಅದಕ್ಕೆ ತಕ್ಕನಾದಂತ ಭದ್ರತೆಯನ್ನ ನಿಯೋಜನೆ ಮಾಡುವಂತದ್ದು ಕೂಡ ಇದೆ. ಈಗ ಅದೇ ರೀತಿ ಏನೋ ಪ್ರವಾಸಿಗರನ್ನ ಗುರಿಯಾಗಿರಿಸಿಕೊಂಡು, ಅಂದ್ರೆ ಪ್ರವಾಸಿಗರು ಜಮ್ಮು ಕಾಶ್ಮೀರದಲ್ಲಿ ಸುಮಾರು ಎಂಬತ್ತ ನಾಲ್ಕು ಸ್ಥಳಗಳಿದಾವೆ, ಪ್ರವಾಸಿ ಸ್ಥಳಗಳು, ಅಲ್ಲೆಲ್ಲವನ್ನೂ ಕೂಡ ಭದ್ರತೆಯನ್ನ ಒದಗಿಸಬೇಕಾಗಿತ್ತು ಅನ್ನುವಂಥ ಪ್ರಶ್ನೆ ಬರುತ್ತೆ. ಆ ಆ ಹಿನ್ನೆಲೆಯಲ್ಲಿ ನಾವು ನೋಡಿದಾಗ ಒಂದು ರೀತಿ ಎಡವಟ್ಟನ್ನ ಎಲ್ಲರ ಕಡೆಯಿಂದಲೂ ಕೂಡ ಆಗಿದೆ ಅಂತ ಕಾಣಿಸ್ತಾ ಇರುವಂತದ್ದು. ಯಾಕಂದ್ರೆ ಗುಪ್ತಚರ ಇಲಾಖೆ ಮಾಹಿತಿ ಕೊಟ್ಟಿತ್ತು, ಆದ್ರೆ ಇವರು ಸರಿಯಾಗಿ ಸಮರ್ಪಕವಾಗಿ ಮಾಡ್ಲಿಲ್ಲ, ಜಮ್ಮು ಕಾಶ್ಮೀರ ಪೊಲೀಸರು ಕೂಡ ಅದರ ಬಗ್ಗೆ ಅಲರ್ಟ್ ಆಗ್ಲಿಲ್ಲ ಅನ್ನುವಂಥದ್ದಕ್ಕೆ ಈ ಒಂದು ಉದಾಹರಣೆ, ಅಂದ್ರೆ ಈ ಘಟನೆ ನಡೆದೋಯ್ತು. ಸೊ ಉಳಿದಂತೆ ಈ ಇದರ ಬಗ್ಗೆ ಹಲವಾರು ಸಂದರ್ಭಗಳಲ್ಲಿ ಸಭೆಗಳ ನಡೆದಿವೆ, ಮತ್ತೆ ಮಾಹಿತಿಯೂ ಕೂಡ ಇತ್ತು, ಆದ್ರೂ ಕೂಡ ಫೇಲ್ಯೂರ್ ಆಯ್ತಾ ಅನ್ನುವಂಥ ಪ್ರಶ್ನೆಗೆ ಸರಿಯಾದ ಉತ್ತರ ಇನ್ನೂ ಕೂಡ ಸಿಗ್ತಾ ಇಲ್ಲ ಶ್ವೇತಾ.
Yes, thank you Manjunath.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.